ಪ್ರಳಯ ಕಾಲದಲ್ಲಿ.
ನಮಸ್ಕಾರ, ನನ್ನ ಹೆಸರು Shailesh Moilottu. ಕಲೆ ಎನ್ನುವ ಸಮುದ್ರದಲ್ಲಿ ನಾನೋರ್ವ ಬಿಂದು. ಹಲವಾರು ಸಂಗೀತ ಆಗಲಿ ನಾಟಕದಲ್ಲಿ ಇಷ್ಟರವರೆಗೆ ಚಿಕ್ಕದಾದಂತಹ ಪ್ರಯತ್ನವನ್ನ ಮಾಡ್ತಾ ಬಂದು ಇವತ್ತಿಗೆ ಒಂದು ಹೊಸ ಸುದ್ದಿಯನ್ನ ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದಾನೆ. ಈ ವರ್ಷದ ಬಪ್ಪನಾಡು ಮೇಳದ ತಿರುಗಾಟದಲ್ಲಿ ಮಹಿಮೆದ ಉಳ್ಳಾಲ್ತಿ ಎನ್ನುವಂತಹ ತುಳು ಯಕ್ಷಗಾನವನ್ನ ಒಂದು ಕತೆ, ವಿಭಿನ್ನ ಕಥೆಯೊಂದಿಗೆ ಪ್ರೇಕ್ಷಕರಿದ್ದಾರ. ಅವರು ರಂಗಸ್ಥಳದ ಎದುರು ಕುತ್ಕೊಂಡಾಗ ನನ್ನ ಜೀವನ ಎನ್ನುವುದು ಅಲ್ಲಿ ಏನೋ ಒಂದು ಕಾಣ್ತಾ ಇದೆ, ಅಲ್ಲೊಂದು ಚಿಕ್ಕ ಒಂದು ಸಿಂಕಾದಾಗೆ ಒಂದು ಕತೆ ಬರುತ್ತೆ. ಅಥವಾ ಯಾರಿಲ್ಲದ ಓರ್ವನಿಗೆ ದೇವರು ಕೈ ಹಿಡಿತಾರೆ ಎನ್ನುವಂತಹ ಮೂಲ ಒಂದು ಮೆಸೇಜ್ ಏನಿದೆಯಾ, ಒಂದು ಒಳ್ಳೆ ಕಥೆಯ ಸಾರಾಂಶವನ್ನ ರಾತ್ರಿಯಿಂದ ಬೆಳಿಗ್ಗೆ ತನಕ ಕುತ್ಕೊಳ್ಳುವಂತಹ ಯಕ್ಷಗಾನಕ್ಕೆ ಪ್ರೇಕ್ಷಕರು ಬರಬೇಕು. ನಮ್ಮದೊಂದು ತಾಯಿಗೆ ಚಿಕ್ಕ ಸೇವೆ ಎನ್ನುವಂತಹ ಒಂದು ಕೃತಿಯನ್ನು ಮಹಿಮೆದ ಉಳ್ಳಾಲ್ತಿ ಎನ್ನುವಂತಹ ಕಥೆಯಲ್ಲಿ ಇದೆ. ಖಂಡಿತವಾಗಿ ನಿಮ್ಮ ಕಡೆಯಲ್ಲಿ ಆ ಯಕ್ಷಗಾನವನ್ನ ಆಡಿಸುವವರು ಆಡಿಸಿ ನಮ್ಮಂತಹ ಚಿಕ್ಕ ಕಲಾವಿದರಿಗೆ ಅವಕಾಶವನ್ನ ಕೊಡಿ. ಹಾಗೇನೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಹಾಗೇನೆ ನಿಮ್ಮ ಕಡೆಯಲ್ಲಿ ಆದಂತಹ ಯಕ್ಷಗಾನ ಇರ್ಬೋದು, ಹಾಸ್ಯಕ್ಕೆ ಹಾಸ್ಯ, ಹಾಗೇನೆ ಒಂದು ಒಳ್ಳೆ ಕತೆ ಸಾರಾಂಶ ಬೇಕಿದ್ರೆ ಮಹಿಮೆದ ಉಳ್ಳಾಲ್ತಿ ಶ್ರೀಯುತ ಮೋಹನ್ ಕಲ್ಲಂಬಾಡಿ ಇವರು ಇದಕ್ಕೆ ಪದ್ಯ ರಚನೆ ಬರೆದಿರ್ತಾರೆ. ಇದರ ಹಿಂದೆ ರಾಮಕೃಷ್ಣ ನಂದಿಕೂರು, ವಿನೋದ್ ಕುಮಾರ್ ಬಜ್ಪೆ, ಹಾಗೇನೆ ವಿಜಯ್ ಕುಮಾರ್ ಶೆಟ್ಟಿ Moilottu ಮತ್ತಿತರರು ಎಲ್ಲರೂ ಹಿನ್ನೆಲೆ ಸಹಕಾರವನ್ನ ಕೊಟ್ಟು ಒಂದು ಪ್ರಸಂಗ ಬರಿವಲ್ಲಿ ಸಾಕಾರ ಆಗಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲಿರ್ಲಿ. ಧನ್ಯವಾದಗಳು.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ, ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.